Hi hello, welcome back my YouTube channel. ಎಲ್ಲ ಹೇಗಿದ್ದೀರ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ. ನಾನಿವಾಗ ಬಸವನಗುಡಿಯಲ್ಲಿರುವಂಥ ಕಡಲೆಕಾಯಿ ಪರಸೆ ಆಗುವಂಥ ದೊಡ್ಡ ಬಸವಣ್ಣ ದೇವಸ್ಥಾನಕ್ಕೆ ನಿಮ್ಮನ್ನೆಲ್ಲರನ್ನು ಕರ್ಕೊಂಡು ಬಂದಿದ್ದೀನಿ. ನೋಡಿ, ತುಂಬಾ ಚೆನ್ನಾಗಿದೆ ನೋಡಿ ಗಣೇಶ ಅಂತೂ. ರಜಾ ಇದೆ, ಮಕ್ಕಳನ್ನೆಲ್ಲರನ್ನೂ ಕರ್ಕೊಂಡು ಬನ್ನಿ. ಫ್ರೀ ಟೈಮಲ್ಲಿ ಯಾರಿಗೆಲ್ಲ ನೋಡೋಕ್ಕೆ ಅನುಕೂಲ ಆಗುತ್ತೋ ಅಂಥವರೆಲ್ಲರೂ ಬಂದು ನೋಡಿ. ಯಾರೆಲ್ಲ ನೋಡೋಕ್ಕಾಗಲ್ವೋ ಅವರೆಲ್ಲ ವೀಡಿಯೋ ನೋಡಲಿ ಅಂತ ನಾನು ವೀಡಿಯೋ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ. ಇಲ್ಲಿ ಕಡಲೆಕಾಯಿ ಪರಸೆ ಅಂತೂ ತುಂಬ ಜನ ಎಲ್ಲ ಬರ್ತಾರೆ, ತುಂಬ ಜನ ಸೇರ್ತಾರೆ, ತುಂಬ ಚೆನ್ನಾಗಿರುತ್ತೆ. ವರ್ಷಕ್ಕೊಂದ್ಸತಿ ಕಡಲೆಕಾಯಿ ಪರಸೆ ಬರುತ್ತೆ. ಇವಾಗ ನಾನು ನಿಮಗೆಲ್ಲ ವೀಡಿಯೋ ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂತೂ. ಯಾರೆಲ್ಲ ಬರೋಕ್ಕಾಗಲ್ವೋ ಅವರೆಲ್ಲರೂ ವೀಡಿಯೋ ನೋಡಲಿ ಅಂದ್ಬಿಟ್ಟು ಹಾಕಿದ್ದೀನಿ ನೋಡಿ. ದೇವಸ್ಥಾನ ತುಂಬ ಚೆನ್ನಾಗಿದೆ. ಎಷ್ಟೊಂದು ಜನ ಎಲ್ಲ ಬರ್ತಾರೆ. ಎಲ್ಲ ರಜಾ ಇದೆ, ಮಕ್ಕಳನ್ನೆಲ್ಲ ಕರ್ಕೊಂಡು ಬನ್ನಿ, ಎಲ್ಲರೂ ನೋಡಲಿ. ತುಂಬಾ ಚೆನ್ನಾಗಿದೆ. ಬಸವನಗುಡಿಲಂತೂ ದೇವಸ್ಥಾನಗಳು ಎಷ್ಟು ಚೆನ್ನಾಗಿದೆ ನೋಡಿ. ಇದು ದೊಡ್ಡ ಬಸವಣ್ಣ ದೇವಸ್ಥಾನ, ಬುಲ್ ಟೆಂಪಲ್ಲು. ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂತೂ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಬಸವಣ್ಣ ಅವರು ಎಷ್ಟು ದೊಡ್ಡದಾಗಿದೆ ನೋಡಿ ಬಸವಣ್ಣ. ನೋಡಿ, ಮಕ್ಕಳನ್ನೆಲ್ಲ ಕರ್ಕೊಂಡು ಎಲ್ಲರೂ ಬರ್ತಾರೆ. ಎಷ್ಟೊಂದು ಚೆನ್ನಾಗಿದೆ ನೋಡಿ, ಎಷ್ಟೊಂದು ಚೆನ್ನಾಗಿ ಗೊಂಬೆಗಳನ್ನ ಮಾಡಿದ್ದಾರೆ ನೋಡಿ. ಕಡಲೆಕಾಯಿ ಪರಸೆ ಆಗುತ್ತಲ್ಲ, ಕಡಲೆಕಾಯಿ ಪರಸೆ ಆಗ ಜನಗಳೆಲ್ಲ ಯಾವ ರೀತಿ ಬಂದು ಕೊಂಡ್ತಾರೆ, ತಗೋತಾರೆ ಅಂತ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊಂಬೆಗಳು. ಇದು ನೋಡೋಕ್ಕೆ ಎಷ್ಟೊಂದು ಖುಷಿ ಆಗುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸಖತ್ತಾಗಿದೆ. ಮಾರೋದು ಬೀದಿ ವ್ಯಾಪಾರದಲ್ಲೆಲ್ಲ ಕಡಲೆಕಾಯಿ ಮಾರ್ತಾರಲ್ಲ, ಆ ಥರ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಕಡಲೆಕಾಯಿ ಪರಸೆಯಲ್ಲೇ ಯಾವ ಥರ ಕಡಲೆಕಾಯಿ ಮಾರ್ತಾರೆ ಅಂತ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ತುಂಬಾ ಚೆನ್ನಾಗಾಗಿದೆ. ಎಷ್ಟು ಚೆನ್ನಾಗಿದೆ ನೋಡಿ ವಿಡಿಯೋ. ವಾಲ್ಗ ಊದ್ಕೊಂಡು ಬಸವಣ್ಣ ಹಿಡ್ಕೊಂಡು ಹೋಗ್ತಾ ಇದ್ದಾನೆ. ಎಷ್ಟು.